ಪುಷ್ಪಪತ್ರ, ಇದು ಪುಷ್ಪದಳ, ಇದು ಶಲಾಕ ನಳಿಕೆ, ಇದು ಕೇಸರ, ಇದು ಶಲಾಕಾಗ್ರ, ಇದು ಅಂಡಾಶಯ.
ಇದು ರೀ ತೊಟ್ಟು, ಪುಷ್ಪಪತ್ರ ರೀ, ಅಂಡಾಶಯ ರೀ, ಶಲಾಕ ನಳಿಕೆ ರೀ, ಕೇಸರ ರೀ, ಶಲಾಕಾಗ್ರ ರೀ, ಪುಷ್ಪದಳ ರೀ.
ಪುಷ್ಪಪತ್ರ ರೀ, ಅಂಡಾಶಯ ರೀ, ಶಲಾಕ ನಳಿಕೆ ರೀ, ಕೇಸರ ರೀ, ಇದು ಶಲಾಕಾಗ್ರ ರೀ.
ಇದು ತೊಟ್ಟು ರೀ, ಇದು ಪುಷ್ಪದಳ ರೀ, ಇದು ರೀ, ಇದು ಶಲಾಕ ನಳಿಕೆ ರೀ, ಇದು ಕೇಸರ ರೀ, ಇದು ಶಲಾಕಾಗ್ರ ರೀ, ಇದು ಅಂಡಕ ರೀ.
ಇದು ತೊಟ್ಟು ರೀ, ಇದು ಪುಷ್ಪದಳ ರೀ, ಇದು ಕೇಸರ ರೀ, ಶಲಾಕಾಗ್ರ ರೀ.
ಇದು ಪುಷ್ಪದಳ ರೀ, ಇದು ರೀ ತೊಟ್ಟು, ಇದು ತೊಟ್ಟು ರೀ, ಇಲ್ಲಿರೋದು ಇದು ರೀ ಪುಷ್ಪಪತ್ರ ರೀ, ಪುಷ್ಪ ರೀ, ಪತ್ರ ರೀ, ಇದು ನಳಿಕೆ ರೀ, ಇದು ಕೇಸರ, ಇದು ಕೇಸರ, ಇದು ಶಲಾಕಾಗ್ರ.
ಇದು ತೊಟ್ಟು, ಪುಷ್ಪ ರೀ, ಪುಷ್ಪದಳ, ಪುಷ್ಪಪತ್ರಿಕೆ, ಇದು ಕೇಸರ.
ಇದು ತೊಟ್ಟು, ಇದು ಪುಷ್ಪನಾಳ, ಇದು ಕೇಸರ.
ತೊಟ್ಟು ರೀ, ಪುಷ್ಪಪತ್ರಿಕೆ ರೀ, ಪುಷ್ಪದಳ ರೀ, ಕೇಸರ ರೀ, ಶಲಾಕ ನಳಿಕೆ ರೀ.
ಗುಡ್.
ಇದು ರೀ ತೊಟ್ಟು ರೀ, ಇದು ಪುಷ್ಪಪತ್ರ ರೀ, ಇದು ಪುಷ್ಪದಳ ರೀ, ಇದು ಶಲಾಕ ನಳಿಕೆ ರೀ, ಇದು ಕೇಸರ ರೀ, ಇದು ಶಲಾಕಾಗ್ರ ರೀ.
ತೊಟ್ಟು, ಪುಷ್ಪಪತ್ರ, ಅಂಡಕ, ಶಲಾಕೆ ನಳಿಕೆ, ಶಲಾಕಾಗ್ರ, ಪುಷ್ಪದಳಗಳು, ಕೇಸರ.
ಪುಷ್ಪದಳಗಳು, ಪುಷ್ಪನಳಿಕೆ, ಶಲಾಕೆ ನಳಿಕೆ, ಕೇಸರ ರೀ, ಶಲಾಕೆ ರೀ, ಇದು ತೊಟ್ಟು.
ತೊಟ್ಟು, ಪುಷ್ಪಪತ್ರ, ಪುಷ್ಪದಳ, ಕೇಸರ, ಅಂಡಕ.
ತೊಟ್ಟು ರೀ ಸರ್, ಇದು ಪುಷ್ಪಪತ್ರ ರೀ, ಇದು ಅಂಡಕ ರೀ, ಪುಷ್ಪ ನಳಿಕೆ ರೀ, ಕೇಸರ, ಪುಷ್ಪ ಕೇಸರ ರೀ, ಇದು ರೀ ಪುಷ್ಪದಳ ರೀ.
ಪುಷ್ಪದಳ ರೀ, ಇದು ಶಲಾಕ ನಳಿಕೆ ರೀ, ಅಂಡಕ ರೀ, ತೊಟ್ಟು ರೀ, ಇದು ಕೇಸರ.
ಮೊಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ ಎಂದು ಒಂದು ಉದಾಹರಣೆ ಆಲೂಗಡ್ಡೆ.
ಮೊಗ್ಗುವಿಕೆಯ ಮೂಲಕ ಸಂತಾನೋತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಮೊಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಉತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಮೊಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಸ್ಟಾರ್ಟ್ ಆಗಿಲ್ಲ.
ಮಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಸಂತಾನೋತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಮಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಮಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಮಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ. ಗಡ್ಡೆಯು ಮೊಗ್ಗುಗಳ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ.
ಮಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುವ ಕ್ರಿಯೆಗೆ ಉದಾಹರಣೆ ಆಲೂಗಡ್ಡೆ.
ಆಲೂಗಡ್ಡೆಯು ಮಗ್ಗುವಿಕೆ ಮೂಲಕ ಸಂತಾನೋತ್ಪತ್ತಿ ಮಾಡುವ ಉದಾಹರಣೆ ಆಲೂಗಡ್ಡೆ.
ಆಲೂಗಡ್ಡೆಯು ಮೊಗ್ಗುಗಳಿಂದ ಸಂತಾನೋತ್ಪತ್ತಿ ಮಾಡುತ್ತದೆ.